ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಸಚಿವ ಈಶ್ವರ್ ಖಂಡ್ರೆ ಅವರು ಭಾಲ್ಕಿಯಲ್ಲಿ ಕ್ರೀಡಾಂಗಣ ರೂಪಿಸಲು ಶಂಕುಸ್ಥಾಪನೆ ಮಾಡಿದರು. ಗಡಿ ಜಿಲ್ಲೆ ಭಾಲ್ಕಿ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಕ್ರೀಡಾಂಗಣ ರೂಪಿಸಲು ಸಚಿವ ಈಶ್ವರ್ ಖಂಡ್ರೆ ಅವರು ಚಾಲನೆ ನೀಡಿದರು. ಇನ್ನು ಸುಮಾರು 18 ಎಕರೆ ಭೂಮಿಯಲ್ಲಿ ಈ ಕ್ರೀಡಾಂಗಣ ರೂಪಿಸಲಿದ್ದಾರೆ. ಈ ಕ್ರೀಡಾಂಗಣದಲ್ಲಿ ಕಬಡ್ಡಿ ಗ್ರೌಂಡ್, ಫುಟ್ಬಾಲ್ ಗ್ರೌಂಡ್, ಈಜುಕೊಳ, ಕ್ರಿಕೆಟ್ ಗ್ರೌಂಡ್ ಮತ್ತು ಓಪನ್ ಏರ್ ಥಿಯೇಟರ್ ರೂಪಿಸಲಿದ್ದಾರೆ. ಈ ಕ್ರೀಡಾಂಗಣದಿಂದ ಸುಮಾರು ಮಕ್ಕಳಿಗೆ ಮತ್ತು ಕ್ರೀಡಾಪಟುಗಳಿಗೆ ಆಟವಾಡಲು ಸಹಾಯವಾಗುತ್ತೆ. ಇನ್ನು ಮುಂದಿನ ಒಂದು ದಿನಗಳಲ್ಲಿ ಕ್ರೀಡಾಪಟುಗಳು ಭವಿಷ್ಯ ಉಜ್ವಲವಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಕ್ರೀಡಾಂಗಣ ರೂಪಿಸಲಿದ್ದಾರೆ. ಇನ್ನು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಭೂಮಿಯನ್ನು ಅನೈತಿಕ ಚಟುವಟಿಕೆಗೆ ನೀಡಲು ಬರೋದಿಲ್ಲ, ಇನ್ನು ಮನೆ ಕಟ್ಟಲು ಬರೋದಿಲ್ಲ, ಇನ್ನು ಯಾರಿಗೂ ಯಾವ ಕೆಲಸಕ್ಕೂ ಕೊಡೋದಕ್ಕಾಗಿ ಬರೋದಿಲ್ಲ. ಹಾಗಾಗಿ ನಾನು ಅರಣ್ಯ ಸಚಿವ ಇದ್ದಂತಹ ಕಾರಣಕ್ಕೆ ಈ ಭೂಮಿಯಲ್ಲಿ ಕ್ರೀಡಾಂಗಣ ರೂಪಿಸಲು ಕೊಟ್ಟು ಬೇರೆ ಕಡೆ 18 ಎಕರೆ ಖರೀದಿ ಮಾಡಿ ಅರಣ್ಯ ಇಲಾಖೆಗೆ ನೀಡಿದ್ದೀನಿ ಎಂದು ಸಚಿವರು ಹೇಳಿಕೆಯನ್ನ ನೀಡಿದ್ದಾರೆ. ಇಂತಹ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಬೆಳಗಿಸುವುದರ ಮೂಲಕ ದೀಪ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸ್ತಾ ಇದ್ದಾರೆ ಸನ್ಮಾನ್ಯ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬ್ರು. ಒಂದ್ಸಾರಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಇಂದಿನ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ. ಯಾವತ್ತು ಕೂಡ ಜ್ಯೋತಿಯ ಬಲದಿಂದ ಕಮಂದದ ಕೇಡು ಅನ್ನುವ ಹಾಗೆ ಎಲ್ಲರ ಬದುಕಿನಲ್ಲಿಯೂ ಬೆಳಕಾಗಬೇಕು. ಮಕ್ಕಳು ಒಳ್ಳೆ ರೀತಿಯಲ್ಲಿ ಆಟೋಪಕರಣಗಳ ಮಾಡಿ ಆಟವನ್ನ ಆಡಿ ಒಳ್ಳೆಯ ಒಂದು ಸಾಧನೆ ಮಾಡಲಿ ಅನ್ನುವ ಶುಭ ಹಾರೈಕೆಯ ಜ್ಯೋತಿ ಬೆಳಗುವುದರ ಮೂಲಕ ಮಾನ್ಯರಿಂದ ಉದ್ಘಾಟನೆಗೊಂಡಿದೆ. ಮಾನ್ಯ SP ಸಾಹೇಬರು ಪ್ರದೀಪ್ ಗುಂಟೆ ಈ ಒಂದು ಜಾಗದಲ್ಲಿ ಆಗ್ಲಿಕ್ಕಿದೆ.
Indoor stadium sir.
ನಮ್ಮ ಶಿವಶಂಕರ್ ಕಾಮಶೆಟ್ಟಿ ಸರ್ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಯಾವ ಸ್ಥಳದಲ್ಲಿ ಏನಿರುತ್ತೆ ಅನ್ನೋದ್ರ ಬಗ್ಗೆ.
ಇಲ್ಲಿಂದ ಸ್ಟೇಟ್ ಹೈವೇ ಇಲ್ಲಿಂದ ಇಲ್ಲಿಂದ ಎಂಟ್ರಿ.
ಸ್ವಲ್ಪ
ಎಂಟ್ರಿನೂ ಸಹಿತ ಒಂದು ದೊಡ್ಡ ತಗೋರಿ, ಗ್ರ್ಯಾಂಡ್ ತಗೋರಿ, ಗ್ರ್ಯಾಂಡ್ ಎಂಟ್ರಿ ತಗೋರಿ, ಬರ್ರಿ.
ಎಸ್ ಸರ್, ಏರ್ಪೋರ್ಟ್
ಗ್ರ್ಯಾಂಡ್ ಎಂಟ್ರಿ ತಗೊಂಡು ಇದು
ಇದು ಸರ್ ನಮ್ಮ 400 meter synthetic track sir. Outdoor stadium, indoor stadium, ಇಲ್ಲಿ ಒಂದು open theatre sir, helipad.
So ಭಾಲ್ಕಿಯಲ್ಲಿ ಹೊರಾಂಗಣ ಕ್ರೀಡಾಂಗಣದ
ನಮ್ದು ಇದೆಲ್ಲಿ ಬರ್ತದೆ
ಒಂದು ನೀಲಿ ನಕ್ಷೆಯನ್ನ
Helipad sir,
helipad? ಎಲ್ಲಿ ಹೆಲಿಪ್ಯಾಡ್ ಎಲ್ಲಿ?
ಡೆಮೋವನ್ನ ನೋಡ್ತಾ ಇದ್ದಾರೆ ಮಾನ್ಯ ಸಾಹೇಬರು.
ಮೇಲೆ ಮೇಲೆ sir, top of the hill. Kabaddi, kho kho.
ಎಷ್ಟು ಕೋರ್ಟ್ಸ್ ಮಾಡ್ತಾ ಇದ್ದೀರಿ?
Total 7.
ನಿಮ್ಮಲ್ಲಿ ಇದು ಮಾಡಿದಿರಲ್ಲ ಪೊಲೀಸ್ ಇದೆ ಅಲ್ಲ, ಪೊಲೀಸ್
ಹಾಂ ಟೆನ್ನಿಸ್ ಗ್ರೌಂಡ್
ಅಲ್ಲಿ ಹೆಂಗ್ ಮಾಡಿದ್ರಿ? ಎಷ್ಟು ಎಕರೆ? ಶೆಲ್ಟರ್ ಎಷ್ಟು ಮಾಡ್ತಾರೆ? ಎಷ್ಟು ಜನ ಕೂಡ್ಬೋದು? ಆಯ್ತು, ಎಲ್ಲಿ ನ್ಯಾಷನಲ್ ಲೆವೆಲ್ ಏನಾದ್ರು
national level international level 7 sports ಇದೆ ಸರ್. ಎಲ್ಲ ಆಟಗಳು, ಖೋಖೋ, ಟೆನ್ನಿಸ್, ವಾಲಿಬಾಲ್ ಎಲ್ಲ ಇದೆ. ಕ್ಯಾಂಟೀನ್ ಲಾಸ್ಟ್ ಸ್ವಿಮ್ಮಿಂಗ್ ಪೂಲ್.
ಅಪ್ಪಾರೋ
Sir.
ಏನೋ ಅಪ್ಪಾರೋ ಟೋಟಲ್ ಇದು ಹಾಕ್ಬಿಟ್ಟಿದೆ.
ಹಾಂ ಸರ್, ಮತ್ತೆ
ಫುಲ್ ಇದು ಡಿಸೈನ್ ಮಾಡಿದ್ದೀವಿ. ಈ ರೀತಿ ಬರುತ್ತೆ.
7.5.
ಇದು ಹೆಲಿಪ್ಯಾಡ್ full ತಯಾರಿತ್ತು.
Okay okay
ಇದೊಂದು 5,000 ಕೋಡಿಂಗ್. ಇದು ನ್ಯಾಷನಲ್ Tournament ಮಾಡಲಿಕ್ಕೆ ಇಲ್ಲಿ ಅವಕಾಶ ಮಾಡೋ ರೀತಿಯಲ್ಲಿ ಮಾಡಿದ್ದಾರೆ.
okay.
ಇದು ಜಬರ್ದಸ್ತ್ ಸ್ಟೇಡಿಯಂ, ಜಬರ್ದಸ್ತ್ ಸ್ಟೇಡಿಯಂ. ಎಷ್ಟು ಎಕರೆ ಇದು ಟೋಟಲ್?
18.5 acre, 7.5 hectare.
Sir, ನಮ್ದು ಓನ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ 6 ಎಕರ್ಸ್, ಓನ್ಲಿ 6 ಎಕರೆ ಇದೆ.
ಬರ್ರಿ ಸರ್, ಈ ಕಡೆ ಬರ್ರಿ.